ನೋಡಿ, ಇದು ನಮ್ಮ ಹಾಸನ ಜಿಲ್ಲೆಯ ಭೂ ವರದರಾಯ, ಅದೇ ಥರ ಸೇಮ್ ವರಾಹ ಸ್ವಾಮಿ. ನೋಡಿ, ದ್ವಾರ ಎಂಟ್ರಿ ಆಗ್ತದೆ ನೋಡಿ, ಕಾಣಿಸ್ತಾ ಇದೆಯಲ್ಲ ದೇವರು. ಇವರೇ ಪುರೋಹಿತರು ಮತ್ತು ನಮ್ಮ ಅರ್ಚಕರು. ಸುಮಾರು ನಾನು ಇದು ಕಾಲ ಮೂರನೇ ಸತಿಯಿಂದ ಬಂದಾಗ್ಲಿಂದನೂ ಪಾಪ ಇವರೇ ಇದ್ದಾರೆ. ಸದ್ಯಕ್ಕೆ ಈಗ ಒಂಚೂರು ಪರವಾಗಿಲ್ಲ, ಇಂಪ್ರೂವ್ ಆಗ್ತಾಯಿದೆ. ಬೋರ ಬನ್ನಿ ನಮ್ಮ ಹಾಸನ ಸೈಡ್ಗೆ, ಹಳೇಬೀಡು, ಬೇಲೂರು, ಶ್ರವಣಬೆಳಗೊಳ, ಗೊರೂರು ಡ್ಯಾಮು, ಹಾಗೆ ನಮ್ಮ ನೋಡ್ತೀನಿ ಅಂದವ್ರು ಎಲ್ಲರೂ ಬನ್ನಿ ನಮ್ಮ ಹಾಸನ ಡಿಸ್ಟಿಕ್ಕಿಗೆ. ಹಾಸನ ಅಂತಲ್ಲ, ಈ ಕಡೆ ಚಿಕ್ಕಮಗಳೂರೆಲ್ಲ ಹೋಗ್ತಿದ್ರೆ ಎಲ್ಲ ಬರ್ರಿ ನೋಡಿ. ಇದೆ ಏರಿ ನೋಡಿ, ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ ಇಲ್ಲಿ. ಅಯ್ಯರ ಹ್ಞೂ ಬನ್ನಿ ಮಾತಾಡಿ, ಹೇಳಿ ಇದ್ರ ಒಂಚೂರು ಇತಿಹಾಸ ಏನು ಅಂತ ಹೇಳಿ ಒಂಚೂರು.
ಹ್ಞೂ ಏನು ಹೇಳಿ? ಇದ್ರದ್ದು ಅದೇ ಸಾಕ್ಷಾತ್ ವಿಷ್ಣು ಸ್ವರೂಪ. ಹೊಯ್ಸಳರ ಕಾಲ, ಲಕ್ಷ್ಮೀ ವರದರಾಜ ಸ್ವಾಮಿ ಸಾಕ್ಷಾತ್ ವಿಷ್ಣು ಸ್ವರೂಪ, ಗರುಡ ವಾಹನ, ಪದ್ಮಾಸನ, ಶಂಕುಚಕ್ರ ಗದಾ ಪದ್ಮ, ವಕ್ಷಸ್ಥಲದ ಲಕ್ಷ್ಮೀ ವರದರಾಜ.
ಹ್ಞೂ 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 ಹಾಂ ಹ್ಞೂ
ಲಕ್ಷ್ಮಿ ಕಾಣ್ತಾ ಇದೆಯಲ್ಲ, ಅದು ಲಕ್ಷ್ಮಿ.
ಹಾಂ ಹಾಂ ಲಕ್ಷ್ಮಿ ಯಾವುದು ಯಾವುದು
ಪೀಠ ನಾಲ್ಕಡಿ ಪರಮಾತ್ಮ ಅಲ್ಲಿ ಕಾಣ್ತಾ ಇದೆ ಬಲ ಎದೆ ಮೇಲೆ.
ಬಲಯದ ಮೇಲೆ. ಹಾಂ ನೋಡಿ, ಹಾಂ ಒಂದು ಹಾಂ ಓಕೆ ಹಾಂ ಹಾಂ ನೋಡಿ ಅಲ್ಲಿ ಹಾಂ
ಆಗ ಇಷ್ಟು ಒಂದಿಷ್ಟು ಕಾಣ್ತಾ ಇತ್ತಲ್ಲ, ಅದಷ್ಟು ಲಕ್ಷ್ಮೀ ವಿಗ್ರಹ, ವಕ್ಷಸ್ಥಲದ ಲಕ್ಷ್ಮೀ ವರದರಾಜ.
ಕಾಣಿಸ್ತಲ್ಲ ಅದು. ಹಾಂ ನೋಡಿ ಇವಾಗ ಕಾಣಿಸುತ್ತುಂಟು ಇದೆ. ಹಾಂ, ಆ ಬಲಗಡೆ ಕಾಣಿಸ್ತಾ ಇದೆಯಲ್ಲ ಅದೇ ಲಕ್ಷ್ಮಿ.
ಅವು ಹಾರ ಹಾರದ ಪಕ್ಕದಲ್ಲಿ ಒಂದು ಇಷ್ಟಗಲ ಇದೆ, ನಾಲ್ಕು ಇಂಚು ಅಷ್ಟೇ.
ಹಾಂ ಹಾಂ, ಇದು ಗಂಧ ಹಾಕಿದ್ರಲ್ಲ. ಹಾಂ, ವಕ್ಷಸ್ಥಳ.
ವಕ್ಷಸ್ಥಳದ ಲಕ್ಷ್ಮೀ ವರದರಾಜ.
ಓಕೆ ಹಾಂ.
ಪೀಠ ನಾಲ್ಕಡಿ, ಪರಮಾತ್ಮ ಹನ್ನೊಂದು ಅಡಿ.
ಹ್ಞೂ ಹ್ಞೂ
ಇದು ಕೂಡ ಹೊಯ್ಸಳರ ವಾಸ್ತುಶಿಲ್ಪ, ಬೇಲೂರು ಸಮಕಾಲೀನ.
ಹ್ಞೂ ಹ್ಞೂ
ಬೇಲೂರಿಗಾಗಿಯೇ ಮಾಡಿದ್ದಂತೆ.
ಹ್ಞೂ
ಅಲ್ಲೇನೋ ಗರ್ಭಗುಡಿ ಚಿಕ್ಕದು ಅಂತೇಳಿ.
ಇಲ್ಲಿ ಈ ನಮ್ಮ ಬೇಲೂರು, ಈ ಬೇಲೂರಿಗೆ ಮಾಡಿದ್ದಾ?
ಹ್ಞೂ ಹ್ಞೂ ಈ ಬೇಲೂರಿಗೆ.
ಓಕೆ. ಹಾಂ, ಮತ್ತು ಬೇರೆ ಕಡೆ ಬೇರೆ ಒಂದು ಇದಕ್ಕೆ ಅಂತ ಹೇಳೋರಲ್ಲ, ಇದೇನಾ ಅಲ್ಲಿಗೆ?
ಇದೇ ಬೇಲೂರಿಗೆ. ಹ್ಞೂ ಹ್ಞೂ
ಬೇಲೂರಿಗೆನಾ? ಓಕೆ, ಅದು ಬೇಲೂರು ಚೆನ್ನಕೇಶವ ಅದು.
ಅದು ಚೆನ್ನಕೇಶವ.
ಹಾಂ.
ಇದರ ನಂತರ ಅಲ್ಲಿ ಇದು ದೇ ಗರ್ಭಗುಡಿಗೂ ಈ ಪರಮಾತ್ಮನಿಗೂ ಅಳತೆ ಇಲ್ಲಿಂದ ಅಳತೆ ತಗೊಂಡು ಹೋಗ್ತಾರೆ.
ಹ್ಞೂ ಹಾಂ ಹಾಂ
ಆಗ ಅಳತೆಗೂ ಗರ್ಭಗುಡಿಗೂ ಆಗಲ್ಲ ಅಂತೇಳಿ ಇಲ್ಲಿ ಊಟ ಹಾಕಿದ ಒಂದು ಅಜ್ಜಿಗೆ ವಹಿಸಿ ಹೋಗ್ತಾರೆ.
ಹಾಂ. ಅದೇ ಅಜ್ಜಿ, ಹಾಂ, ಒಂದು ಅಜ್ಜಿ, ಅದೇ ಕೊಂಡಜ್ಜಿ ಅಂತಲೇ ಅವರು, ಅದಕ್ಕೋಸ್ಕರ.
ಆ ಅಜ್ಜಿ ಆ ಅಜ್ಜಿ ಇದನ್ನು ಉಳಿಸ್ಕೊಂಡಿದ್ರಿಂದ, ಅಜ್ಜಿ ಪ್ರತಿಷ್ಠಾಪಿಸಿದ್ರಿಂದ ಊರಿಗೆ ಕೊಂಡಜ್ಜಿ, ಅಜ್ಜಿ ಕೊಂಡ್ಕೊಂಡಂಗೆ ಆಯ್ತು ಅಂತ ಹೇಳ್ತಾರೆ.
ಹ್ಞೂ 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 ಅದೇ, ಹಾಂ, ಓಕೆ. ಹಾಂ
ಇದಕ್ಕೇನು ಸರಿಯಾದ ಸಾಕ್ಷಿ ಆಧಾರ ಇಲ್ಲ.
ಹಾಂ.
ನಮ್ಮ ಪೂರ್ವಿಕರು ಹೇಳ್ಕೊಂಡು ಬಂದರು ಒಂದು ಕತೆ, ಇದ್ರೂ ಇರಬಹುದು, ಇಲ್ಲದೆ ಇರಬಹುದು.
ಹ್ಞೂ ಹ್ಞೂ
ಗೋವಿಂದ ಐತೆ.
ಇದು
ಗರುಡ, ಗರುಡ ವಾಹನ,
ಹಾಂ ನೋಡಿ, ಇದು ಗರುಡ ವಾಹನ.
ಗರುಡ ವಾಹನ, ಗರುಡ ವಾಹನ, ಪದ್ಮಾಸನ, ಕಮಲ, ಕಮಲದ ಮೇಲೆ ಇದು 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 ಕಮಲ.
ಗರುಡ ವಾಹನ ಯಾವುದು? ಹಾಂ, ಅಲ್ಲಿ. ಹಾಂ, ಇದು ಕಮಲ.
ಹಾಂ, ಗರು ಗರುಡ ವಾಹನ, ಪದ್ಮಾಸನ, ಹಾಂ, ಶಂಕುಚಕ್ರ, ಗದಾಪದ್ಮ, ವಕ್ಷಸ್ಥಳದ ಲಕ್ಷ್ಮೀ ವರದರಾಜ.
ಹಾಂ, ಇದು ಕಮಲ, ಗರುಡ, ಕಮಲ,
ಬಲ ಹಾಂ, ಎಡಕ್ಕೆ ಗದಾ, ಬಲಕ್ಕೆ ಪದ್ಮ, ತಾವರೆ ಮೊಗ್ಗು, ದಂಟು ಕಾಣುತ್ತೆ, ದಂಟು ಕಾಣ್ತಾ ಇದೆ.
ಶಂಕುಚಕ್ರ, ಗದಾ. ಹಾಂ. ಹ್ಞೂ ತವರೆ ಮಗ್ಗು. ಓಕೆ. ಹಾಂ. ಹ್ಞೂ
ಹ್ಞೂ
ಆ ಹಿಂದ್ಗಡೆ ಇದು ಹೇಳಿದ್ರಲ್ಲ ಇದು
ಹಿಂದಿನೂ ಅಷ್ಟೇ ಇರುತ್ತೆ. ಈಗ ಮೋಹಿನಿ ಅವತಾರ, ಕಾಲುಂಗುರ, ಕಾಲು ಚೈನು, ಗೆಜ್ಜೆ, ಭರತ ಭರತನಾಟ್ಯ ಶೈಲಿ ಪೀತಾಂಬರ ಹಿಂದೆ ಇದೆ.
ಹ್ಞೂ ಇಲ್ಲಿ ಹಿಂದ್ಗಡೆ ಇದೆಯಾ ಅದು?
ಆ ಆ ಪೀತಾಂಬರ ಹಿಂದೆನೂ ಇದೆ, ಕಾಸೆ ಮೋಟ್ ಕಾಸೆ ಇದೆಯಲ್ಲ, ಅದು ಹಿಂದೆನೂ ಇದೆ.
ಹಾಂ, ಅದು ಒಂದು ಸ್ವಲ್ಪ ತೋರಿಸ್ತೀರ ಅದನ್ನು? ಹಾಂ, ಬನ್ನಿ. ಹಾಂ, ನೋಡ್ಬೋದಾ ಅದನ್ನು?
ಹಾಗಾಗಿ ಹಾಂ, ಅಲ್ಲಿ ಇಲ್ಲಿ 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 ಒಂದು ಕಾಣುತ್ತೆ.
ಬನ್ನಿ.
ಹ್ಞೂ ಚೈನು ಅಲ್ಲಿ ನೋಡಿ, ಅಲ್ಲಿ ಅಲ್ಲೇ ಮೇಲ್ ನೋಡಿ, ಹಾಂ, ತುರುಬು,
ಹಾಂ ಹಾಂ ಹಾಂ. ಹ್ಞೂ ಹಾಂ, ಹಿಂದ್ಗಡೆ.
ತುರುಬು, ಬೆನ್ ಬೆನ್ನೆಲ್ಜಿ ಬೆನ್ನೆಲ್ ಶನಿವಾರ.
ಹಾಂ ಹಾಂ ಹಾಂ. ಓಕೆ. ಹಾಂ.
ಹಾಂ, ಇನ್ನು ಇಲ್ಲಿ ಕಾಸೆ, ಚೈನು, ಗೆಜ್ಜೆ, ಗೆಜ್ಜೆ, ಇದು ಕಾಸೆ ಡಿಸೈನ್ ಕಾಣುತ್ತೆ ನೋಡಿ.
ಹ್ಞೂ ಹಾಂ, ಇದು ಗೆಜ್ಜೆ. ಹಾಂ, ಕಸ. ಹಾಂ.
ಹಾಂ, ಅಡಿಯಿಂದ ಮುಡಿವರೆಗೆ ಹದಿನೈದು ಅಡಿ ಅಷ್ಟು ನೀಟಾಗಿ.
ಹ್ಞೂ ಹ್ಞೂ ಆ ಹಿಂದ್ಗಡೆ ಇದೆಯಲ್ಲ ಅದು ಪುಷ್ಪನ, ಅದು ಮೈ ಇದು.
ತುರುಬು, ತುರುಬು ಮೋಹಿನಿ.
ಓಕೆ. ಹಾಂ ಹಾಂ.
ಹ್ಞೂ ಹ್ಞೂ
ನೋಡಿ ಅಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ.
ಹ್ಞೂ
ಓಕೆ. ಹಾಂ, ಬನ್ನಿ ಈ ಕಡೆ ಹಾಸನ ಸೈಡು, ಬೇಲೂರು ಸೈಡು ಹೋದವ್ರು ಎಲ್ಲರೂ ಒಂದು ಒಂದ್ಸಲ ನೋಡ್ಕೊಂಡು ಹೋಗಿ.
ಹಾಂ ಹಾಂ ಹ್ಞೂ ಹ್ಞೂ
ಸರಿ, ಬರೋದ ನವೀನ?
ಹ್ಞೂ, ಆಯ್ತು, ಒಳ್ಳೆಯದು.
ಬನ್ನಿ, ಒಂಚೂರು ನಮಸ್ಕಾರ ಮಾಡ್ಕೊಂಡ್ಬಿಡ್ತೀನಿ.
ಯಾವ ಊರು ಅಂದರೆ ಅದೇ ಇದು ಶ್ರವಣಬೆಳಗೊಳ.
ಇಲ್ಲೇ ಶ್ರವಣಬೆಳಗೊಳ ಬನ್ನಿ. ಹ್ಞೂ.
ಇರಲಿ, ದೇವ್ರಿಗೆ ಮಾಡ್ಕೊಳಪ್ಪ.
ಬನ್ನಿ ಬನ್ನಿ ಇಲ್ಲಿ.
ಅಯ್ಯೋ, ದೇವ್ರಿಗೆ ಮಾಡಿ, ಪರವಾಗಿಲ್ಲ, ಎಲ್ಲ ಒಂದೇ ದೇವರಿಗೆ. ಹ್ಞೂ, ಇರಲಿ ಇರಲಿ. ಹ್ಞೂ ಹ್ಞೂ ಹ್ಞೂ. ಗೋವಿಂದ ನಮೋ ನಾರಾಯಣ ಮುಕುಂದ ಗೋವಿಂದ. ದೀರ್ಘಾಯುಷ್ಮಾನ್ ಭವ. ಸಕಲಾರಿಷ್ಟ ದೋಷ ನಿವಾರಣಾರ್ಥ ಲಕ್ಷ್ಮೀ ವರದಾಸ್ವಾಮಿ ಕೃಪಾಶೀರ್ವಾದ ಸಮರ್ಪಯಾಮಿ. ಗೋವಿಂದ ಗೋವಿಂದ. ಒಳ್ಳೆಯದು.